ಡ್ರೋನ್ ಪ್ರತಾಪ್ ಈಗ ಜಗ್ಗೇಶ್ ಅವರು ಕೂಡ ಏನು ಹೇಳಿದ್ದಾರೆ ಗೊತ್ತಾ? ಹೌದು, ವಾರ್ನಿಂಗನ್ನೇ ಕೊಟ್ಬಿಟ್ಟಿದ್ದಾರೆ. ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಾವು ಚಾನಲ್ ಸಬ್ಸ್ಕ್ರೈಬ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಜಗ್ಗೇಶ್ ಅವರು ಮೊನ್ನೆ ವರ್ತೂರ್ ಬಗ್ಗೆ ತುಂಬಾ ಹಗುರವಾಗಿ ಮಾತಾಡಿದ್ದರು. ಹಾಗೆ ಮಾತಾಡಿದಂಥ ಪರಿಣಾಮವಾಗಿ ಜಗ್ಗೇಶ್ ವಿರುದ್ಧ ಸಾಕಷ್ಟು ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಇದರ ಬೆನ್ನಲ್ಲೇ ಈಗ ಜಗ್ಗೇಶ್ ಅವರು ಕೂಡ ತಮ್ಮ ವಿರುದ್ಧ ಮಾತಾಡಿದಂಥ ಇಬ್ಬರು ಮೂವರು ಕಿಡಿಗೇಡಿಗಳ ವಿರುದ್ಧ ನಾನು FIR ಕೂಡ ಮಲ್ಲೇಶ್ವರಮಲ್ಲಿ ಈಗ ದಾಖಲಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಡ್ರೋನ್ ಪ್ರತಾಪ್ ಕೂಡ ಈ ಬಗ್ಗೆ ಮಾತಾಡಿದ್ದಾರೆ. ನಾನು ಈ ಹಿಂದೆ ಏನೋ ತಪ್ಪು ಮಾಡಿದ್ದೆ, ನೀವು ಮಾತಾಡಿದ್ರಿ, ನಾವು ಅನ್ಸ್ಕೊಂಡಿದ್ದೀವಿ. ಆದರೆ ತಪ್ಪು ಮಾಡದೇ ಇದ್ದಂಥವ್ರು ಯಾರೋ ಒಬ್ಬರು ನಿಮ್ಮ ಕೈಲಿ ಅನ್ಸ್ಕೋಬೇಕಾದ ಏನೂ ದರ್ಜೆ ಇರೋದಿಲ್ಲ. ಅವ್ರವ್ರ ಮನೆ ಊಟ ಅವ್ರವ್ರು ಮಾಡಿರ್ತಾರೆ. ಅದಕ್ಕಾಗಿ ನಿಮ್ಮ ಕೈಲಿ ಅನ್ಸ್ಕೋಬೇಕಾದದ್ದು ಏನೂ ಇರೋದಿಲ್ಲ. ನಾನಂತೂ ಈ ವಿಷಯದಲ್ಲಿ ವರ್ತೂರಣ್ಣನ ಪರವಾಗಿ ಸಂಪೂರ್ಣವಾಗಿರ್ತೀನಿ. ವರ್ತೂರಣ್ಣ ಏನು ಅಂತ ನಾವು ಹತ್ತಿರದಿಂದ 115 ದಿನ ಒಳಗಡೆ ಇದ್ದೀನಿ, ನಾನು ನೋಡಿದ್ದೀನಿ. ಅದಕ್ಕಾಗಿ ಅಂಥ ವ್ಯಕ್ತಿ ಬಗ್ಗೆ ನೀವು ಮಾತಾಡೋ ಅವಶ್ಯಕತೆ ಇರಲಿಲ್ಲ. ನೀವಾಗಿ ನೀವು ಕೂಡ ಕ್ಷಮೆ ಕೇಳ್ಬಿಟ್ರೆ ನಿಮಗೂ ಕೂಡ ದೊಡ್ಡದು ಆಗುತ್ತೆ, ದೊಡ್ಡ ಗುಣ ಉಳಿಯುತ್ತೆ ಅಂತಲೂ ಕೂಡ ಈ ಮೂಲಕ ಡ್ರೋನ್ ಪ್ರತಾಪ್ ಸಾಕಷ್ಟು ವಿಷಯಗಳನ್ನು ಹೇಳಿದ್ದಾರೆ. ವರ್ತೂರ್ ಸಂತೋಷ್ ಅವರು ಎಂಥ ಒಳ್ಳೆ ವ್ಯಕ್ತಿ ಎಂಬುದು ನಮಗೆಲ್ಲ ಗೊತ್ತಿದೆ ಅಂತಲೂ ಸಹ ಹೇಳಿದ್ದಾರೆ. ದಯವಿಟ್ಟು ಒಬ್ಬರ ವ್ಯಕ್ತಿ ಬಗ್ಗೆ ಇಷ್ಟೊಂದು ತೇಜೋವಧೆಯಾಗಿ ಮಾತಾಡಬೇಡಿ. ನೀವು ತುಂಬಾ ದೊಡ್ಡ ವ್ಯಕ್ತಿನೇ ಇರಬೇಕು, ಹಾಗಂತ ಸಣ್ಣವ್ರಿಗೂ ಕೂಡ ಅವ್ರದ್ದೇ ಬೆಲೆ ಇರುತ್ತೆ.